Shri ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಮೋಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಜಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಭಗವಂತ ನಾರಾಯಣ ಭಗವಂತನ ಒಂದು ವಿಶೇಷವಾದ ಕೃಪಾಬಲದಿಂದ ಇಡೀ ಭೂಮಂಡಲವನ್ನು ರಕ್ಷಣೆ ಮಾಡಲಿಕ್ಕೋಸ್ಕರವಾಗಿ ಭಗವಂತ ಎಲ್ಲ ದೇವತೆಗಳ ಪ್ರಾರ್ಥನೆ, ಭೂದೇವಿಯ ಪ್ರಾರ್ಥನೆಯಂತೆ ಭಗವಂತ Krishna ಪರಮಾತ್ಮನಾಗಿ ಅವತಾರವನ್ನು ಮಾಡಿದ್ದಾನೆ. Krishna Krishna ಅಂತ ಭಗವಂತನನ್ನ ಕರೀತಾರೆ. ಯಾಕೆ ಕರೀತಾರೆ? Krishna ಅಂತನ್ನೋ ನಾಮದ ವೈಚಿತ್ರ್ಯತೆ ಏನು? ಆ Krishna ಅಂತ ಕರೀಲಿಕ್ಕೆ ಕಾರಣ ಏನು? ಆ Krishna ಪರಮಾತ್ಮನ ಹೆಸರಿನ ವೈಭವದ ಮಹಿಮೆಯನ್ನ ಇವತ್ತು ತಿಳಿಯಲಿಕ್ಕೆ ಪ್ರಯತ್ನವನ್ನು ಮಾಡೋಣ. Krishna ಪರಮಾತ್ಮ ಅವತಾರ ಮಾಡಿದಂತಹ ಸಂದರ್ಭದಲ್ಲಿ ಬ್ರಹ್ಮತಂತ್ರದಲ್ಲಿ ಒಂದು ಮಾತು ಹೇಳ್ತಾರೆ. ತದ್ರಕ್ತಂ ಜಾಮದಗ್ನ್ಯಾದಿ ರೂಪಂ ಏನ ವಿನಾಶಯೇ. ಪರಶುರಾಮಾದಿ ರೂಪಗಳು ಕೆಂಪು ಬಣ್ಣದ ವರ್ಣದ ಉಳ್ಳಂಥದ್ದು, ದುಷ್ಟರ ನಾಶವೇ ಅದರ ಮುಖ್ಯವಾದ ಗುರಿ. ಜಗದಲ್ಲಿ ಯುಗದ ಪ್ರಭಾವದಂತೆ, ಯಾವ ಯುಗ ಇರ್ತದೋ ಆ ಯುಗದ ಪ್ರಭಾವದಂತೆ ತಮಸ್ಸು ಬೆಳೆಯುವಂಥದ್ದು. ಕಪ್ಪನ್ನ ಬೆಳೆಸಿದಂಥವನು Krishna. ಕಪ್ಪು ಅಂದ್ರೆ ಅಜ್ಞಾನವನ್ನ ಬೆಳೆಸಿ ಅದನ್ನ ಕತ್ತರಿಸುವಂಥವನು. ವರ್ಧಯನ್ಸ್ತು ತಮೋ ಲೋಕೆ ತತ್ಕೃಷ್ಣಂ ಯಾದವಾದಿಕಂ ಸರ್ವತ್ರ ಸರ್ವಂ ಕುರುತೆ ವಿಶೇಷಸ್ತತ್ರ ಕೀರ್ತಿತಃ. ಅದಕ್ಕೆ ಹೇಳ್ತಾರೆ ಸತಾಂ ವಿವರ್ಧನಾರ್ಥಾಯ ಕೃಷ್ಣರೂಪಿ ಸದಾ ಹರಿಹಿ. ಅಜ್ಞಾನವನ್ನ ಕಳೆದು ತಮಸ್ಸನ್ನ ಕಳೆದು ಭಗವಂತ ಅವತಾರ ಮಾಡಿರೋದು ಯಾವಾಗ? ರಾತ್ರಿಕಾಲದಲ್ಲಿ ಅವತಾರ ಮಾಡಿದ್ದಾನೆ. ಅಂದ್ರೆ ಸಜ್ಜನರಿಗೆ ಬಂದಿರುವಂತಹ ಆ ಅಜ್ಞಾನವನ್ನ ಕಳೆದು ವಿಶೇಷವಾಗಿ ಸಜ್ಜನರಲ್ಲಿ ಜ್ಞಾನವನ್ನ ಬೆಳೆಸುವಂತಹ ರೂಪ ಅದು Krishna ಪರಮಾತ್ಮನ ರೂಪ. ಹಾಗಾಗಿ ಅವನನ್ನ ಕೃಷ್ಣರೂಪಿ ತದಾ ಹರಿ, ಅವನನ್ನ Krishna ಅಂತ ಕರೆದಿದ್ದಾರೆ. ಇನ್ನು ಮಹಾಭಾರತ ಶಾಂತಿ ಪರ್ವದಲ್ಲಿ ಕೃಷ್ಣೋ ವರ್ಣಶ್ಚ ಮೇ ಯಸ್ಮಾತ್ ತಸ್ಮಾತ್ ಕೃಷ್ಣೋ ಅಹಮರ್ಜುನ.
Arjuna, ನನ್ನನ್ನ Krishna ಅಂತ ಕರೀತಾರೆ. ಯಾಕೆ ಕರೀತಾರೆ? ತಿಳಿಗಪ್ಪು ಬಣ್ಣದವಂಥವನು ನಾನು, ಆದ್ದರಿಂದ ನನ್ನನ್ನ Krishna ಅಂತ ಕರೀತಾರೆ. ಸಾಕ್ಷಾತ್ ಭಗವಂತನೇ ಹೇಳಿರುವಂತಹ ಮಾತು, Krishna Krishna ಅಂತ ಕರೀತಾರೆ. ಭಗವಂತನ ರೂಪಗಳು ಎರಡು. ಅಸ್ತಿ ಭಗವತೋ ರೂಪದ್ವಯಂ, ವಿಷ್ಣುತೀರ್ಥರು ಷೋಡಶಿಯಲ್ಲಿ ತಿಳಿಸ್ತಾರೆ. ಒಂದು ಮೂಲ ರೂಪ, ಪದ್ಮನಾಭ ರೂಪ. ಇದೇ ಎಲ್ಲ ಅವತಾರಗಳಿಗೆ ಮೂಲ ರೂಪವಾಗಿರುವಂಥದ್ದು. ಎಲ್ಲ ಅವತಾರಗಳು ಅಭಿವ್ಯಕ್ತ ಆಗುವಂಥದ್ದು ಈ ಮೂಲ ರೂಪದಿಂದ. ಅಷ್ಟೇ ಅಲ್ಲ, ಇನ್ನೊಂದು ರೂಪ, ಅದು Krishna ರೂಪ. ಈ ಮಗುವಿಗೆ ಮೂಲ ರೂಪದ ಸಂಕೇತವಾಗಿ Krishna Krishna ಅಂತ ಹೆಸರಿಟ್ಟಿದ್ದಾರೆ. ಏತೇ ಸ್ವಾಂಶ ಕಲಾ ಪುಂಸಃ ಕೃಷ್ಣಸ್ತು ಭಗವಾನ್ ಸ್ವಯಂ. ಭಾಗವತ ಹೇಳುವಂತಹ ಮಾತು. ಭಗವಂತ ಸಾಕ್ಷಾತ್ತಾಗಿ ಅವತಾರವನ್ನು ಮಾಡಿದ್ದಾನೆ. ಯಾರನ್ನರ ಕೇಳಿ ನೋಡಿ, ಜಗತ್ನಲ್ಲಿ Krishna ಅಂದ್ರೆ ಸಾಕು, ಅಷ್ಟು ಆಕರ್ಷಣೆಯ ಮೂರ್ತಿ ಭಗವಂತ. ಅದಕ್ಕೆ ಹೇಳಿದ್ರು, ಜಗತ್ತಿನ ಆಕರ್ಷಣೆಯ ಕೇಂದ್ರ ಅದು Krishna ಪರಮಾತ್ಮ. ತನ್ನ ಸೌಂದರ್ಯ, ಬಲ, ಜ್ಞಾನ, ನಿಯಮನ ಎಲ್ಲರಿಂದ ಎಲ್ಲಾದ್ರಿಂದಲೂ ಆಕರ್ಷಣೆಯನ್ನ ಮಾಡ್ತಾನೆ ಭಗವಂತ. ಮನಸ್ಸೆಳೆಯುವಂತಹ ರೂಪ, ಸಕಲ ಲೋಕ ಕರ್ಷಣ Krishna. ಗೀತೆಯ ಭಾಷ್ಯದಲ್ಲಿ ಒಂದು ಮಾತು ಹೇಳ್ತಾರೆ, ಯತ್ಕರ್ಷಸಿ ದೇವೇಶ ನಿಯಮ್ಯ ಸಕಲಂ ಜಗತ್ ಅಥೋ ವದಂತಿ ಮುನಯಃ ಕೃಷ್ಣಂ ತ್ವಾಂ ಬ್ರಹ್ಮವಾದಿನಃ. Krishna Krishna ಅಂತ ಯಾಕೆ ಕರೀತಾರೆ ಭಗವಂತನನ್ನ ಅಂತ ಕೇಳಿದ್ರೆ, ಸಕಲ ಜಗತ್ತಿಗೆ ನಿಯಾಮಕನಾಗಿರುವಂಥವನು, ಜಗತ್ತನ್ನ, ಜಗತ್ತಿನಲ್ಲಿರುವಂಥವರನ್ನ ಎಲ್ಲರನ್ನು ಸೆಳೆದು ತನ್ನ ಅಂಕೆಯಲ್ಲಿಟ್ಟುಕೊಂಡಿದ್ದಾನೆ. ಹಾಗಾಗಿ ಎಲ್ಲ ಋಷಿಗಳು ಇವನನ್ನ Krishna Krishna ಅಂತ ಕರೀತಾರೆ. ಈ ಪ್ರಾಣಿಗಳಿಗೆ ಮೂಗುದಾರ ಹಾಕೊಂಡಿರ್ತಾರಲ್ಲ, ಹೇಳ್ದ ಹಾಗೆ ಕೇಳೋ ಹಾಗೆ ಮಾಡೋ ಹಾಗೆ, ಆ ರೀತಿ ಭಗವಂತ ಎಲ್ಲರನ್ನ ನಿಯಮನ ಮಾಡ್ತಾನೆ. ನಸೀವೋ ತತ್ ಯಸ್ಯ ವಶೇಶ್ಚ ಲೋಕಃ, ಆದ್ದರಿಂದ ಅವನನ್ನ Krishna ಅಂತ ಕರೀತಾರೆ. ನಿಮ್ಗೆ ಯಾವ ಹೆಸರು ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, Krishna Krishna ಅಂತ ಹೇಳಬೇಕಂತ ವ್ಯಾಸರಾಜರು ತಮ್ಮ ಒಂದು ಪದ್ಯದಲ್ಲೇ ಹೇಳ್ತಾರೆ. ಸಕಲ ವೇದ ಶಾಸ್ತ್ರ ಪಠಿಸಿ ಸಾರವನ್ನು ತಿಳಿದರೇನು, ಮಕರ ಕುಂಡಲ ಧರನ ನಾಮಕ್ಕೆ ಸರಿಯಿಲ್ಲವೋ. Krishna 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 ಎಂದು ಮೂರು ಬಾರಿ ನೆನೆಯಿರೋ. Krishna ಅಂತಂದ್ರೆ ಏನ್ ಮಾಡ್ತಾನ ಭಗವಂತ? ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನೋ.
ಭಗವಂತನ ಆಯುಧಗಳಾಗಿರುವಂತಹ ಶಂಖಚಕ್ರವನ್ನ ಧಾರಣೆ ಮಾಡಬೇಕು. ಬರೇ Krishna ಅಂತ ಹೆಸರಿಟ್ಕೊಳ್ಳೋದಲ್ಲ, Krishna ಅಂತ ಹೇಳೋದಲ್ಲ, ಅವನ ಪ್ರೀತ್ಯರ್ಥಕವಾಗಿ ಈ ಶರೀರ ಸ್ವಾಮಿ ನೀನ್ ಕೊಟ್ಟಿದ್ದು ಅನ್ನೋ ಹಾಗೆ ಅನುಸಂಧಾನವನ್ನ ನಿತ್ಯದಲ್ಲಿ ಮಾಡ್ತಾ ಆ ನಾಭನ ಕಮಲನಾಭನ ಚಿಹ್ನೆಯನ್ನು ಧರಿಸಿಕೊಂಡು ಮೆರೆಯಿರೋ, ಯಮನ ಭಟರು ನೋಡಿ ಅಂಜಿ ಅಡಗಿ ಪೋಪರೋ. ಕೊನೆಗೊಂದು ಮಾತು ಹೇಳ್ತಾರೆ, ಜನ್ಮವೇತ್ತಿ ಮಧ್ವ ಮತವ ಅನುಸರಿಸಿ ನಡೆಯಿರೋ, ಸುಮ್ಮನದಿ ಸಿರಿ Krishna ತನ್ನ ಲೋಕ ಕೊಡುವನೋ. Krishna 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 ಎಂದು ಮೂರು ಬಾರಿ ನೆನೆಯಿರೋ. ಭಗವಂತನ ಹೆಸರನ್ನ ನಾಮಸ್ಮರಣೆ ಮಾಡಿದರೆ ಸಾಕು, ಎಲ್ಲರನ್ನ ಚುಂಬಕದಂತೆ ಎಳೆದು ಹಾಕುವಂತಹ ಶಕ್ತಿ ಆ ಭಗವಂತನ ನಾಮಕ್ಕಿದೆ. ಹಾಗಾಗಿ ಅವನನ್ನ ಚಕ್ರಪಾಣಿ Krishna ಅಂತ ಕರೀತಾರೆ. ಇನ್ನು Krishna ಪರಮಾತ್ಮನಿಗೆ Krishna ಅಂತ ಯಾಕೆ ಕರೀತಾರೆ? ಇನ್ನೊಂದು ಅರ್ಥವನ್ನು ತಿಳಿಯೋಣ. ಮಾತೃವರ್ಣಶ್ಚ ಮಾಂ ದೇವಿ. Krishna ಪರಮಾತ್ಮ ಅವನ ತಾಯಿಯ ಬಣ್ಣವನ್ನ ಹೋಲ್ತಾ ಇದ್ದಾನಂತೆ. ತಾಯಿಯ ಬಣ್ಣ ನನಗಿದೆ ಅಂತಾನೆ ಭಗವಂತ. Krishna ಪಕ್ಷೇ ಚ ನಿರ್ಮಮ, ನಾನು ಅವತಾರ ಮಾಡಿರೋದು ಯಾವಾಗ? Krishna ಪಕ್ಷದಲ್ಲಿ. ತಸ್ಮಾತ್ ಕೃಷ್ಣೇತಿ ಮಾಂ ದೇವಿ ಚಕ್ರತುರ್ನಾಮ ಸಂಸ್ಕೃತಂ. ಆದ್ದರಿಂದ ಅವನನ್ನ Krishna ಅಂತ ಕರೆದ್ರಂತೆ. ಹೆಂಗೆ ಆ ನಾಟಕ ಮಾಡ್ತಾನೆ ನೋಡ್ರಿ, ಕಪಟ ನಾಟಕ ಸೂತ್ರಾಧಾರ ಭಗವಂತ, ಅದಕ್ಕೆ ನನ್ Krishna ಅಂತ ಕರೀತಾರೆ ಅಂತಾನೆ. ಇನ್ನು ಓಂಕಾರದ ಮೊದಲನೇ ಅಕ್ಷರ ಅಕಾರ. ಅಕಾರ ಇದು ದೇವರ ನಾಮವನ್ನು ಹೇಳುವಂಥದ್ದು, ಅದರ ಪ್ರತಿಪಾದ್ಯನಾಗಿರುವಂಥವನೇ Krishna. ನಾವು ಚಿಂತನೆ ಮಾಡಬೇಕು, ಕೃಷ್ಣ ಜನ್ಮಾಷ್ಟಮಿ ದಿವಸ Krishna ಅಂತ ಯಾಕೆ ಕರೀತಾರೆ, ಈ ಅರ್ಥವನ್ನು ಚಿಂತನೆ ಮಾಡಬೇಕು. ಇನ್ನು ಮಹಾಭಾರತ ಉದ್ಯೋಗ ಪರ್ವದಲ್ಲಿ ಒಂದು ಮಾತು ಹೇಳ್ತಾರೆ, Krishna ಅಂತ ಇದೆ ಅಕ್ಷರ, ಶಬ್ದ ಇದೆ. ಆ ಶಬ್ದದಲ್ಲಿ ಕೃಷಿ ಭೂವಾಚಕ ಶಬ್ದ ನಷ್ಟ ನಿವೃತ್ತಿವಾಚಕ ವಿಷ್ಣು ತದ್ಭಾವ ಯೋಗಾಶ್ಚ ಕೃಷ್ಣೋ ಭವತಿ ಶಾಶ್ವತಃ. Krishna Krishna ಅಂತಂತಾರಲ್ಲ, ಆನಂದ ಸ್ವರೂಪಿಯಾಗಿರುವಂಥವನು ಭಗವಂತ, ಸುಖ ಸ್ವರೂಪಿಯಾಗಿರುವಂಥವನು ಭಗವಂತ. ಭೂಮಿಗೆ ತನ್ನ ಅವತಾರದಿಂದ ಸುಖವನ್ನ ಆನಂದವನ್ನ ನೀಡುವಂಥವನು, ನೀಡಿದಂಥವನು ಭಗವಂತ. ಗೋರೂಪದಿಂದ ಭೂದೇವಿ ಪ್ರಾರ್ಥನೆ ಮಾಡ್ತಾಳೆ, ಸ್ವಾಮಿ ನಾನು ಏನು ಬೇಕಾದ್ರೂ ತಡ್ಕೊಂತೇನೆ, ಆದರೆ ದುಷ್ಟರನ್ನ ಮಾತ್ರ ತಡೆಯೋಕ್ಕಾಗೋದಿಲ್ಲ, ನೀ ಬಂದು ನನ್ನನ್ನು ರಕ್ಷಣೆ ಮಾಡಬೇಕು. ಪಾಪಿಗಳನ್ನ ನಾನು ಯಾವತ್ತೂ ಕ್ಷಮಾ ಮಾಡೋದಿಲ್ಲ. ಪಾಪಿಗಳು ಬಹಳಾಗ್ಬಿಟ್ಟಿದ್ದಾರೆ, ದುಷ್ಟರು ಬಹಳಾಗಿದ್ದಾರೆ. ದುರ್ಯೋಧನ, ದುಶ್ಯಾಸನ, ಕಂಸ, ನಾನಾ ವಿಧವಾದ ತೃಣಾವರ್ತ, ಒಬ್ರ ಇಬ್ರ ನಾನಾ ವಿಧವಾದ ದೈತ್ಯರು ಹುಟ್ಟಿದ್ದಾರೆ. ಭಗವಂತ ಅವರನ್ನ ಸಂಹಾರ ಮಾಡ್ಲಿಕ್ಕೋಸ್ಕರವಾಗಿ ಅವತಾರ ಮಾಡುವಂಥದ್ದು. ದಾಸರು ಹೇಳ್ತಾರೆ ನೋಡಿ, ಪಾಲು ಕೊಟ್ಟ ಪೂತನಿಯ ಕೊಂದೆ, ಬಿರುಗಾಳಿ ಭೀಸೆ ಭೂತನ ಬಲಿಗೈದೆ, ಗುಳಿಯೊಡನೆ ಗುದ್ದಾಡಿ ಗೆಲಿದು ನಿನ್ನ ಮಾವ ಕಂಸನ ಶಿರವ ತರಿಬುದಿತು ಏನು ತುಂಟತನ. ದಾಸರ ಮಾತು ಬಂದಿರುವಂಥದ್ದು. ಪೂತನಿಯನ್ನ, ತೃಣಾವರ್ತ, ಮುಷ್ಟಿಕ, ಚಾಣೂರ, ಒಬ್ರ ಇಬ್ರ ನಾನಾ ವಿಧವಾದ ರಾಕ್ಷಸರು, ಆ ಎಲ್ಲ ರಾಕ್ಷಸರನ್ನ ಸಂಹಾರ ಮಾಡಿ ಭೂಭಾರೋತ್ತರಣಾಯತ ಕೃಷ್ಯತೇ ಇತಿ ಕೃಷಿ ಭೂ ಉಳಲು ಯೋಗ್ಯವಾಗಿರುವಂತಹ ಭೂಮಿ, ಆ ಭೂಮಿಯನ್ನ ಕೃಷಿ ಕೃಷಿ ಅಂತ ಕರೀತಾರೆ. ಭಗವಂತನ ಅನುಗ್ರಹದಿಂದ ಈ ಭೂಮಿಗೆ ಸಂತೋಷವನ್ನು ನೀಡಿದ್ದಾನೆ ಭಗವಂತ. ಆದ್ದರಿಂದ ಅವನನ್ನ Krishna ಅಂತ ಕರೆದು. ಇನ್ನು ಒಂದು ಅರ್ಥ ನೋಡೋಣ. Krishna ಅಂತ ಯಾಕೆ ಕರೀತಾರೆ? ಸಾತ್ವಿಕರಾದಂಥವ್ರು ಅಂತ ಯಾರಿದ್ದಾರೋ ಅವರೆಲ್ಲರಿಗೂ ಜ್ಞಾನ ಭಕ್ತ್ಯಾದೀನ್ ದತ್ವಾ, ಸುಜ್ಞಾನವನ್ನ, ತತ್ವಜ್ಞಾನವನ್ನ, ಭಗವದ್ಗೀತೆಯಂತಹ ಪರಮೋತ್ಕೃಷ್ಟವಾದ ಗ್ರಂಥವನ್ನ ಅನುಗ್ರಹ ಮಾಡಿ ಕೊಟ್ಟು ಅವರಿಗೆ ಉಪದೇಶವನ್ನು ಮಾಡಿಸಿ, ಗುರುದ್ವಾರ ಗುರುಗಳ ಮುಖಾಂತರವಾಗಿ ಉಪದೇಶವನ್ನು ಮಾಡಿಸಿ, ತಾನ್ ಸ್ವಸಮೀಪಂ ಕರ್ಷಯತಿ Krishna, ತನ್ನೆಡೆಗೆ ಸೆಳೆದುಕೊಳ್ತಾನಂತೆ ಜ್ಞಾನವನ್ನ ಭಕ್ತಿಯನ್ನ ಕೊಟ್ಟು ಸಜ್ಜನರಿಗೆ. ಆದ್ದರಿಂದ ಭಗವಂತನನ್ನ Krishna Krishna ಅಂತ ಕರೀತಾರೆ. ಇನ್ನು ಅಂದ್ರೆ ಸಾತ್ವಿಕರನ್ನ ಪಾಪ ಮಾರ್ಗದಿಂದ, ಸಂಸಾರ ಮಾರ್ಗದಿಂದ ಅಥವಾ ಸಂಸಾರದಿಂದ ಕರ್ಷತಿ ಉತ್ಕರ್ಷಯತಿ, ಎಳಿತಾನಂತೆ ಮೇಲೆ, ಉದ್ಧರಿಸ್ತಾನಂತೆ. ಬೇಕಾದಷ್ಟು ಉದಾಹರಣೆಯನ್ನ ಕೊಡಬಹುದು ಮಹಾಭಾರತದಲ್ಲಿ, ಒಂದ ಎರಡ ಬೇಕಾದಷ್ಟು ಉದಾಹರಣೆಗಳಿದ್ದಾವೆ. ಆದ್ದರಿಂದ ಅವನನ್ನ Krishna ಅಂತ ಕರೀತಾರೆ. ವಾದಿರಾಜ ಸ್ವಾಮಿಗಳು ಹೇಳ್ತಾರೆ, ಕಂದ ಬಾರೆಂದರೆ ನಂದನಿಗೊಲಿದಿಹ, ಕುಂದು ಕೊರತೆ ಬಂದರೆ ನೊಂದುಕೊಳ್ಳನು, ಇಂದಿರೆಯ ರಸ ಮುಕುಂದನೆ ಮುಕುತಿಯ ನಂದವನಿವ ದೇವಾ, ಆನಂದವನೀವ ದೇವಾ.
ಸಂದೇಹವಿಲ್ಲದೆ ಒಂದೇ ಮನದಿ ಗೋವಿಂದನ ನೆನೆವ ಗಜೇಂದ್ರನಿಗೊಲಿದ ಉಪೇಂದ್ರನ ಶುಭ ಗುಣ ಸಾಂದ್ರನ ಯದುಕುಲ ಚಂದ್ರನ ವಂದಿಸಿರೋ, ಯದುಕುಲ ಚಂದ್ರನ ವಂದಿಸಿರೋ. ನಾರಾಯಣನ ನೆನೆ ಮನವೇ ನಾರಾಯಣನ ನೆನೆ. ಇಷ್ಟನಹುತು ಎಳ್ಳಷ್ಟು ಮುಂದಿಟ್ಟರೆ ಅಷ್ಟಿಷ್ಟೆನ್ನದೆ ಸಕಲೇಷ್ಟಂಗಳ ಕೊಟ್ಟು ಕಾವನು ತ್ರಿವಿಷ್ಟನಿಗೆ ಪಟವಗಟ್ಟಿದವಾ. ವಾದಿರಾಜ ಸ್ವಾಮಿಗಳು ವರ್ಣನೆ ಮಾಡ್ತಾರೆ. ಹಾಗೆ ಭಗವಂತ ಎಳ್ಳು ಕಾಳಿನಷ್ಟಿಟ್ರು ತೃಪ್ತಿಪಡಿಸುವಂತಹ ವಿಶೇಷವಾದ ರೂಪ ಭಗವಂತನ ರೂಪ. ಪತ್ರಂ ಪುಷ್ಪಂ ಫಲಂ ತೋಯಂ, Krishna ಪರಮಾತ್ಮ ಗೀತೆಯಲ್ಲಿ ಹೇಳಿರುವಂತಹ ಮಾತೆ. ಹಾಗಾಗಿ ಅವನನ್ನ Krishna ಅಂತ ಕರೆದು. ಇನ್ನು ಪಾಪಿಗಳು ಅಂತ ಯಾರಿದ್ದಾರೋ ಅವರನ್ನ ನರಕಕ್ಕೆ ಕರ್ಷಯತಿ, ಯಾರು ದುಷ್ಟರಿದ್ದಾರೆ ನೋಡ್ರಿ ಅವ್ರನ್ನೆಲ್ಲರನ್ನೂ ಸಂಹಾರ ಮಾಡಿ ನರಕಕ್ಕೆ ಅಟ್ಟವನಾದ್ದರಿಂದಲೂ ಅವನನ್ನ Krishna ಅಂತ ಕರೀತಾರೆ. ನಿವೃತ್ತ ತೃಷೈಹಿ ಉಪಗೀಯಮಾನ ಅಂದ್ರೆ ವಿರಕ್ತರು ವಿರಾಗಿಗಳು ಅಂತ ಯಾರಿದ್ದಾರೋ ಅವರೆಲ್ಲರನ್ನೂ ಎಳಿತಾನ್ ತನ್ನ ಹತ್ರ, ಆದ್ದರಿಂದ ಅವನನ್ನ Krishna ಅಂತ ಕರೀತಾರೆ. ಅಂದ್ರೆ Krishna ನ ನಾಮಗಳು ವಿಶೇಷವಾಗಿ ರೂಪ ಗುಣ ಕ್ರಿಯೆಗಳ ಎಲ್ಲ ಪ್ರಮೇಯವನ್ನ ನಾವಿಲ್ಲಿ ಕಾಣಬಹುದು. ಕೊನೆಗೊಂದು ಮಾತು ನಾವು ಸ್ಮರಣೆ ಮಾಡಬೇಕು. ಕೃಷ್ಣೇತಿ ದ್ವಕ್ಷರಂ ನಾಮ ಯಸ್ಯ ವಾಚಿ ಪ್ರವರ್ತತೆ. ಯಾರ ನಾಲಿಗೆಯಲ್ಲಿ ಯಾರ ಬಾಯಲ್ಲಿ Krishna ಅನ್ನುವಂಥ ಎರಡು ಅಕ್ಷರ ಇದೇನೋ, ನಶ್ಯಂತಿ ಕಿಲ ತಸ್ಯಾಶು ಮಹಾಪಾತಕ ಕೋಟಯಃ, ಎಲ್ಲಾ ಪಾಪಗಳು ಪರಿಹಾರ ಆಗಿ ಹೋಗ್ತಾ ಇದ್ದಾವೆ. ಆದ್ದರಿಂದ Krishna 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 ಅಂತ ಭಗವಂತನನ್ನ ವಿಶೇಷವಾಗಿ ನಿತ್ಯದಲ್ಲೂ ಸ್ಮರಣೆ ಮಾಡಬೇಕು. ಅದರಲ್ಲೂ krishna janmashtami ದಿವಸ ಭಾರಿ ವಿಶೇಷವಾಗಿ ಸ್ಮರಣೆ ಮಾಡಬೇಕು. ಕೃಷಿ ಅಂದ್ರೆ ಭೂಮಿ, ನಾ ಎಂದೇ ನಿವೃತ್ತಿಯಾಗಿರುವಂಥದ್ದು, ಭೂಮಿಯ ಭಾರವನ್ನ ಇಳಿಸ್ಲಿಕ್ಕೋಸ್ಕರವಾಗಿ ಅವತಾರ ಮಾಡಿರುವಂಥದ್ದು ಭಗವಂತನ ರೂಪ. ಹರಿಯ ಮಡಿದೆಯಾಗಿರುವಂತಹ ಭೂದೇವಿ ಪ್ರಾರ್ಥನೆ ಮಾಡಿದ್ದಾಳೆ. ದುಷ್ಟರು ಬಹಳ ಆಗ್ಬಿಟ್ಟಿದ್ದಾರೆ ಭೂಮಿಯಲ್ಲಿ, ಅವರನ್ನು ಸಂಹಾರ ಮಾಡಬೇಕು. ಅವಾಚ್ಯ ಶಬ್ದಗಳಿಂದ ಅನಿರ್ವಚನೀಯವಾಗಿ ದೇವರು ನಿರ್ಗುಣ ನಿರಾಕಾರ, ಅವನಿಗೆ ಎಂಟೇ ಗುಣ, ದೇವ್ರು ಇಲ್ಲೇ ಇಲ್ಲ, ನಾನೇ ದೇವರು, ಇಂಥವೆಲ್ಲ ಮಾತಾಡುವಂತಹ ದುಷ್ಟರು ಬಹಳ ಆಗ್ಬಿಟ್ಟಿದ್ದಾರೆ ಎಲ್ಲ ಕಡೆ. ಹಾಗಾಗಿ ದೇವರನ್ನ ಬೈಯೋಂಥವ್ರು ಬಹಳ ಆಗಿದ್ದಾರೆ. ಆದ್ದರಿಂದ ನನಗೆ ಅವರನ್ನ ನೋಡಿ ಬಹಳ ಮನಸ್ಸಿಗೆ ಬೇಜಾರಾಗ್ತಾ ಇದೆ. ಯಾವಾಗ್ಲೂ ಲೋಕದಲ್ಲಿ ಉಂಟು, ನಾವು ಕಾಣ್ತೀವಿ, ಗಂಡನಿಗೆ ಬೈದ್ರೆ ಹೆಂಡತಿಗೆ ಬಹಳ ಕೋಪ ಬರ್ತದೆ, ನನ್ ಗಂಡನಿಗೆ ಬೈತಾ ಇದ್ದಾರಲ್ಲ ಅಂತ. ಹಾಗೆ ಭೂದೇವಿಯ ಪತಿಯಾಗಿರುವಂತಹ ಭಗವಂತ ಆ ಭೂದೇವಿ ತನ್ನ ಗಂಡನಿಗೆ ಬೈದಿದ್ದನ್ನ ಕಂಡು ಬಹಳ ಮನಸ್ಸಿಗೆ ನೋವಾಗಿ, ನೀನು ಬಂದ ಅವತಾರವನ್ನ ಮಾಡಬೇಕು. ತಥಾಹಿ ಲೋಕೆ ಪತಿನಿಂದ ಕೇಪ್ಯ, ನನ್ನ ಮಾತಲ್ಲ ಓದೇ ಬಿಡ್ತೀನಿ. ತಥಾಹಿ ಲೋಕೆ ಪತಿನಿಂದ ಕೇಪ್ಯ ಪತಿವ್ರತಾನ ಅಪರಕ್ವ ಭಾರಃ. ಸ್ತ್ರೀಯರು ಹೆಂಗ್ ಬೈತಾರ ನೋಡಿ, ಏ ನನ್ ಗಂಡನ್ ಹಂಗೆಲ್ಲ ಬೈಬೇಡ್ರಿ, ಯಾರು ಬೈಯೋರು ಅಂತ ಬೈತಾರ ಇಲ್ಲ ಲೋಕದಲ್ಲಿ. ಹಾಗೆ ಭೂದೇವಿ ಹೋಗಿ ಪ್ರಾರ್ಥನೆ ಮಾಡಿದ್ದಾಳೆ, ಸ್ವಾಮಿ ನೀ ಬಂದು ರಕ್ಷಣೆ ಮಾಡಬೇಕು, ಭೂಭಾರವನ್ನ ಕಡಿಮೆ ಮಾಡಬೇಕು, ದುಷ್ಟರು ಬಹಳ ಆಗಿದ್ದಾರೆ, ಅವರೆಲ್ಲರನ್ನೂ ಸಂಹಾರ ಮಾಡಬೇಕು ಅಂತ ಕೇಳಿಕೊಂಡಾಗ ಭಗವಂತ ಅವತಾರವನ್ನು ಮಾಡಿದ್ದಾನೆ. ರಕ್ತೈಹಿ ಪೀತ ಮಹೋಜನೈಶ್ಚ ಸುಕೃತೈಹಿ ಕೃಷ್ಣಸ್ಯ ಶುಕ್ಲಂ ಯಶಃ. Krishna ನ ಯಶಸ್ಸು ಶುಕ್ಲವರ್ಣದ್ದಾಗಿರುವಂಥದ್ದು, ಶುಭ್ರವಾದ ಕೀರ್ತಿ, ನಿರ್ದೋಷವಾಗಿರುವಂತಹ ವ್ಯಕ್ತಿತ್ವ, ಅಪಾರವಾದ ಮಹಿಮೆ. Krishna ಪರಮಾತ್ಮನ ಗೀತೆಯನ್ನ ನಾವು ವಿಶೇಷವಾಗಿ ಪಾರಾಯಣವನ್ನು ಮಾಡಬೇಕು. ಹಾಗಾಗಿ ಆ ಭಗವಂತನ ನಾಮವನ್ನ ಚಿಂತನೆ ಮಾಡಲಿ ಅನ್ನೋ ಉದ್ದೇಶಕ್ಕೆ ಈ ಕೃಷ್ಣನಾಮದ ಅರ್ಥವನ್ನು ಹೇಳಿರುವಂಥದ್ದು. Krishna, ವಾಸುದೇವ, ನಂದನ, ನಂದನಂದನ, ಗೋಪಾಲ, ಶ್ರೀನಾಥ, ಈ ಎಲ್ಲ ನಾಮಗಳನ್ನು ಗರ್ಗಾಚಾರ್ಯರು ನಾಮಕರಣವನ್ನ, ಎಲ್ಲವೂ ಭಗವಂತನ ಹೆಸರೇ, ಅದನ್ನು ಇನ್ನೊಂದು ಸಾರಿ ಇಟ್ಟಿದ್ದಾರೆ. ಹಾಗಾಗಿ ಈ ಚಿಂತನೆಯನ್ನ ಮಾಡಬೇಕು. Krishna ಪರಮಾತ್ಮನ ಈ ಚಿಂತನೆಯನ್ನ ಮಾಡಿ ಆ Krishna ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಬೇಕು.